ಕಾಣಿಸ್ತಾ ಇದಾವೆ. ಅವ್ರದ್ದು ಡೆಡಿಕೇಶನ್ ಹಂಗಿದೆ ಸರ್. ವಿತೌಟ್ ಡೆಡಿಕೇಶನ್ ಏನೂ ಇಲ್ಲ ಅಂತ ಹೇಳ್ಬೋದು ಸರ್. ಬಟ್ ಇವ್ರ ಡೆಡಿಕೇಶನ್, ಅವರು ಸಿನಿಮಾಗೋಸ್ಕರ ಮಿಡಿಯೋ ರೀತಿ ಇರ್ಬೋದು, ಅದರಲ್ಲೇ ಗೊತ್ತಾಗುತ್ತೆ ಅವ್ರದ್ದು. ನೆಕ್ಸ್ಟ್ ಎಲ್ಲ ಸೂಪರ್ ಸ್ಟಾರ್ ಸೂಚನೆಗಳು ಕಾಣಿಸ್ತಾ ಇದಾವೆ.
ಇದು ಎಲ್ಲಾ ರೀತಿಯಲ್ಲೂ ಒಂಥರ ದರ್ಶನ್ ಮೂವಿ ತರ ಮಸಾಲಾ ಮೂವಿ ಇದೆ. ಎಲ್ಲ ಇದೆ.
ಹೌದು.
ಒಳ್ಳೆ ಸಾಂಗ್ ಇದೆ, ಒಳ್ಳೆ ಡೈಲಾಗ್ಸ್ ಇದೆ, ಒಳ್ಳೆ ಫೈಟ್ಸ್ ಇದೆ.
ಹೌದು. ಎಲ್ಲ ಇದೆ ಸರ್. ಈ ಒಂಥರ ಪ್ಯಾಕ್ ಮೂವಿ ಅಂತ ಹೇಳ್ಬೋದು.
Pack movie.
ಹೌದು.
ದರ್ಶನ್ ಅವ್ರು ನಡೆದು ಬಂದು ಹಾದಿಯಲ್ಲಿ ನಡೀತಾ ಇದಾರೆ ಅಂತ ಅನ್ಸುತ್ತೆ.
ಸರ್.
ದರ್ಶನ್ ಅವರು ಯಾವ ರೀತಿ ಸಿನಿಮಾ ಜರ್ನಿ ಸ್ಟಾರ್ಟ್ ಮಾಡಿದ್ರು, ಅದೇ ತರ ಧನ್ವೀರ್ ಅವರು ಮಾಡ್ತಾ ಇದ್ದಾರೆ.
ಹೌದು ಸರ್, ಅವ್ರ ಹಾದಿಯಲ್ಲೇ ಹೋಗ್ತಾರಲ್ಲ ಸರ್, ಅಣ್ಣ ಅಲ್ಲ ಸರ್, ಅವ್ರ ಹಾದಿಯಲ್ಲೇ ಅವ್ರು ನಡೀತಾ ಇದ್ದಾರೆ ಸರ್. ಬಾಸ್ ಹಾದಿಯಲ್ಲೇ ಅವ್ರು ನಡೀತಾ ಇದ್ದಾರೆ. ಖುಷಿ ಕೊಡುತ್ತೆ ಸರ್ ಅದು ತುಂಬಾ.
ಅವ್ರ ಆಕ್ಷನ್ ಎಲ್ಲ ಹೇಗೆ ಅನಿಸ್ತು ನಿಮಗೆ?
ಸರ್, ಆಕ್ಷನ್ ಅಲ್ಟಿಮೇಟ್ ಸರ್, ತುಂಬಾ ಚೆನ್ನಾಗಿದೆ ಆಕ್ಷನ್ ಸೀನ್ಸ್ ಅಂತೂ. ಮತ್ತೆ ಎಕ್ಸ್ಪೆಷಲಿ ಡೈಲಾಗ್ ಡೆಲಿವರಿ ಸರ್, ತುಂಬಾ ಚೆನ್ನಾಗಿ ಬರ್ದಿದ್ದಾರೆ ಸರ್. ಶಂಕರ್ ರಾಮನ್ ಅವರು ಡೈಲಾಗ್ಸ್ ಅಂತೂ ಅಲ್ಟಿಮೇಟ್ ಆಗಿ ಬರ್ದಿದ್ದಾರೆ, ತುಂಬಾ ಚೆನ್ನಾಗಿ ಅನ್ಸುತ್ತೆ. ಮತ್ತೆ ಮೂವಿನೂ ಅಷ್ಟೇ ಸರ್, ಶಂಕರ್ ರಾಮನ್ ಅವ್ರದ್ದು ಮೊದಲನೇ ಮೂವಿ ಅಂದ್ಬಿಟ್ಟು ಎಲ್ಲೂ ಕೂಡ ಒಂಚೂರು ಕೂಡ ಅನ್ಸಲ್ಲ ಸರ್. ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ಮೇಕಿಂಗ್ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಂದು ಪ್ರಾಮಿಸ್ ಡೈರೆಕ್ಟರ್ ಅಂತ ನಾವು ಕರಿಬೋದು.
ಹಾಡು ಮುದ್ದು ಮುದ್ದು ರಾಕ್ಷಸಿ ದರ್ಶನ್ ನಮ್ಮ ಫೇವರೇಟ್ ಅಂತ ಹೇಳಿದ್ರು. ಸಾಂಗು ತುಂಬಾ ಚೆನ್ನಾಗಿದೆ, ಅದ್ರ ಬಗ್ಗೆ ಹೇಳಿ.
ಹೌದು ಸರ್, ಅದು ಮುದ್ದು ರಾಕ್ಷಸಿ ಬಗ್ಗೆ ಹೇಳೋದೇ ಬೇಕಾಗಿಲ್ಲ. ಅದು ರಿಲೀಸ್ ಆದಾಗಿಂದನೂ ಅದ್ರದ್ದು ಛಾಪ್ ಮೂಡಿಸ್ತಾನೆ ಇದೆ. ಎಲ್ಲಾರ್ದು ಫೇವ್ರೇಟ್ ಆಗಿದೆ. ನನಗೂ ಕೂಡ ಮುದ್ದು ರಾಕ್ಷಸಿ ಫೇವ್ರೇಟೇ ಸರ್.
ಓವರ್ ಆಲ್ ಸಿನಿಮಾ ನೋಡ್ರಲ್ಲ, ಸೇಮ್ ಒಂದು ದರ್ಶನ್ ಸಿನಿಮಾ ನೋಡ್ದಂಗೆ ಅನಿಸ್ತು.
ಹೌದು ಸರ್, ಖಂಡಿತ ಸರ್, ಖಂಡಿತ ಸರ್. ಅವ್ರ ಹಾದಿಯಲ್ಲೇ ನಡೀತಾ ಇದ್ದಾರೆ ಧನ್ವೀರ್ ಸರ್ ಅವರು ಕೂಡ. ಆಬ್ವಿಯಸ್ಲಿ ಅದು ಅನ್ಸುತ್ತೆ. ಮತ್ತೆ ಮೂವಿಯಲ್ಲೂ ಅಷ್ಟೇ ಸರ್, ಎಲ್ಲೂ ನಮಗೆ ನಾವು ಕೊಟ್ಟು ದುಡ್ಡು ಕೊಟ್ಟು ಬಂದು ನೋಡಿರೋದಕ್ಕೆ ನಮ್ಗೊಂದು ನ್ಯಾಯ ಸಿಗುತ್ತೆ ಸರ್. ಮತ್ತೆ ಮೂವಿನೂ ಅಷ್ಟೇ ಜಾಮ್ ಪ್ಯಾಕ್ ಆಗಿದೆ. ನಿಮ್ ಸೆಂಟಿಮೆಂಟ್ ಆಗಲಿ, ಫೈಟ್ಸ್ ಆಗಲಿ, ಸಾಂಗ್ಸ್ ಆಗಲಿ, ಮತ್ತೆ ಆಕ್ಷನ್ ಸೀಕ್ವೆನ್ಸ್ ಆಗಲಿ, ಟ್ವಿಸ್ಟ್ ಅಂಡ್ ಟರ್ನ್ಸ್ ಆಗಲಿ, ಎಲ್ಲೂ ನಮಗೆ ಒಂದು ಚೂರು ಈ ಮೂವಿಯಲ್ಲಿ ಇದು ಕೊರತೆ ಇದೆ ಅಂದ್ಬಿಟ್ಟು ಎಲ್ಲೂ ಕೂಡ ಅನ್ಸಲ್ಲ ಸರ್. ತುಂಬಾ ಚೆನ್ನಾಗಿ ಬಂದಿದೆ ಸರ್ ಮೂವಿ.
ಫೈನಲ್ ಆಡಿಯನ್ಸ್ಗೆ ಏನು ಹೇಳ್ತೀರಾ?
ದಯವಿಟ್ಟು ಕನ್ನಡ ಸಿನಿಮಾನ ಬೆಳೆಸಿ, ಹರಿಸಿ, ಉಳಿಸಿ. ಎಲ್ಲರೂ ಬಂದು ಥಿಯೇಟ್ರಿಗೆ ಸಿನಿಮಾ ನೋಡಿ. ಖಂಡಿತ ನೀವು ಇಷ್ಟಪಡ್ತೀರಾ, ಬೆಳೆಸ್ತೀರಾ ಅಂತಾನೂ ಗೊತ್ತು. ಕನ್ನಡ ಸಿನಿಮಾನ ಬೆಳೆಸಿ, ಉಳಿಸಿ. Thank you.
ಕೆಲವರು ಸಿನಿಮಾ ನೋಡಿದ್ರೆ ಸಿನಿಮಾ ಚೆನ್ನಾಗಿಲ್ಲ ಅಂತಾರೆ, ಅಂಥವ್ರಿಗೆ ಏನು ಹೇಳಕ್ ಬಯಸ್ತೀರಾ?
ಸರ್, ನೋಡ್ದೇನೆ ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ಅದು ಅವ್ರದ್ದೇ ಸರ್ ಫಾಲ್ಟು. ಇವಾಗ ಒಬ್ಬೊಬ್ರದ್ದು ಒಂದೊಂದು ವಿಭಿನ್ನ ಅಭಿರುಚಿಗಳಿರುತ್ತೆ. ನಾವು ಬಂದು ಸಿನಿಮಾ ಥಿಯೇಟರಲ್ಲಿ ಕುತ್ಕೊಂಡು ಅದನ್ನ ನೋಡಿ ನಾವು ಹೇಳ್ತೀವಿ ಅಂದ್ರೆ ಆಬ್ವಿಯಸ್ಲಿ ಅದು ಕರೆಕ್ಟ್ ಅಂತ ಹೇಳ್ಬೋದು. ಸಿನಿಮಾ ನೋಡ್ದೇನೆ ಯಾರೋ ಒಬ್ರು ಏನೋ ಹೇಳಿದ್ರು ಅಂದ್ಬಿಟ್ಟು ಅದನ್ನ ಕಿವಿ ಕೊಟ್ಬಿಟ್ಟು ತಗೊಂಡು, ಇಲ್ಲ ಎಲ್ಲೋ ಪೈರಸಿ ಸ್ವಲ್ಪ ಕಟ್ಟಾಗಿರೋ ಮೂವಿಗಳನ್ನ ನೋಡ್ಬಿಟ್ಟು ಇದು ಚೆನ್ನಾಗಿಲ್ಲ ಅಂದ್ರೆ ಅದ್ರಲ್ಲಿ ಒಂದೊಂದು ಸೀನು ಎಗ್ರೋಗಿರುತ್ತೆ ಸರ್. ಆ ಸೀನೇ ಇಂಪಾರ್ಟೆಂಟ್ ಇರುತ್ತೆ, ಜೀವ ಆಳವಾಗಿರುತ್ತೆ ಆ ಮೂವಿಗೆ. ಆ ಸೀನೇ ನೋಡ್ದಿರಾ ಪೈರಸಿ ಮೂವಿಗಳನ್ನ ನೋಡ್ಕೊಂಡು ಎಂಕರೇಜ್ ಮಾಡಿಸ್ಬಿಟ್ಟು ಆ ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ಅದ್ರಲ್ಲಿ ಬೇರೆ ಮಾತೇ ಇರಲ್ಲ ಸರ್. ನಮಗೆ ಗೊತ್ತಿರುತ್ತೆ ಆನ್ಸರ್ ಏನು ಅಂತ.
ಕೆಲವರೆಲ್ಲ ಮನೇಲೆ ಕುತ್ಕೊಂಡು ಸುಮ್ಮನೆ ಯಾವುದೋ ಒಂದು ಕ್ಲಿಕ್ ನೋಡ್ಕೊಂಡು ಈ ಸಿನಿಮಾ ಚೆನ್ನಾಗಿಲ್ಲ, ಆ ಸಿನಿಮಾ ಚೆನ್ನಾಗಿಲ್ಲ ಜಡ್ಜ್ ಮಾಡೋದು ಕನ್ನಡ ಇಂಡಸ್ಟ್ರಿಗೆ ಎಲ್ಲೋ ಒಂದು ದೊಡ್ಡ ಹಿನ್ನಡೆ ಆಗುತ್ತೆ ಅಂತ.
ಹೌದು. ಹೌದು. ಹೌದು ಸರ್, ಖಂಡಿತ. ಈಗಿನ ಈಗಿನ ಪೀಳಿಗೆಯಲ್ಲಿ ಆಗ್ತಾ ಇರೋದೇ ಅದು ಸರ್. ಎಲ್ಲೋ ಈ ಟೆಲಿಗ್ರಾಮ್ಸ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಅದರಲ್ಲಿ ಬರೋ ಲಿಂಕ್ನ ನೋಡ್ಕೊಂಡು, ಪೈರಸಿ ಮೂವಿಗಳನ್ನ ನೋಡ್ಕೊಂಡು ಸರ್. ನಮ್ದೊಂದು ಕಾಲ ಇತ್ತು ಸರ್, ಹೆಂಗೆ ಅಂದ್ರೆ ಥಿಯೇಟ್ರಿಗೆ ಬಂದು ಫ್ಯಾಮಿಲಿ ಸಮೇತ ಕೂತ್ಕೊಂಡು ಮಜಾ ಮಾಡೋ ಕಾಲ ಸರ್ ಅದು. ಏನಂದ್ರೆ ಫ್ಯಾಮಿಲಿ ಟೈಮು ಸಿಗುತ್ತೆ, ಮಕ್ಕಳಿಗೆ ನಾವು ಟೈಮ್ ಕೊಟ್ಟಂಗೂ ಆಗುತ್ತೆ, ನಮಗೆ ನಾವು ಟೈಮ್ ಕೊಟ್ಟಂಗೂ ಆಗುತ್ತೆ. ಒಂದು ಮನೋರಂಜನೆಗೋಸ್ಕರ ಸಿನಿಮಾ ನೋಡೋದು ಸರ್. ನಮ್ಮ ಲೈಫಲ್ಲಿ ಏನು ಅಚೀವ್ ಮಾಡೋಕ್ಕಾಗಲ್ವಾ, ಓಕೆ, ಪರದೆ ಮೇಲೆ ಅದನ್ನ ನೋಡಿ ನಾವು ಖುಷಿ ಪಡೋದೇ ಸಿನಿಮಾ ಸರ್. ಅದಕ್ಕೆ ಹೇಳ್ತಾ ಇರೋದು, ದಯವಿಟ್ಟು ಥಿಯೇಟ್ರಿಗೆ ಒಂದು cinema. Thank you sir.
Hero attitude ಅಂತೂ ಸಖತ್ತಾಗಿದೆ, ಸೂಪರ್ ಚೆನ್ನಾಗಿದೆ, ಸೂಪರ್ ಆಗಿದೆ.
ವಾಮನ ಚಿತ್ರ ಸಿನಿಮಾ ಪ್ರೇಕ್ಷಕರು ಯಾತಕ್ಕೆ ಈ ಸಿನಿಮಾಗೋಸ್ಕರ ಕಾತುರದಿಂದ ಕಾಯ್ತಾ ಇದ್ರು. ಈ ಸಿನಿಮಾ ಒಂದು ತಾಯಿ ಸೆಂಟಿಮೆಂಟ್ ಒಂದು ವಾಮನ ರೂಪದಲ್ಲಿ ತೋರಿಸಿದ್ದಾರೆ. ಸಿನಿಮಾ ಕೌಟುಂಬಿಕವಾಗಿ ಈ ಚಿತ್ರ ನೋಡ್ಬೋದು, ಎಂತ ಚೆನ್ನಾಗಿದೆ. ಇನ್ನು 100 ದಿನ ಓಡುತ್ತೆ ಖಂಡಿತ.
ದರ್ಶನ್ ಅವರು ಇದಕ್ಕೆ ಪ್ರಮೋಟ್ ಮಾಡಿದ್ರು, ಹೇಗೆ ಹೇಳ್ತೀರಾ?
ನೋಡಿ, ನಾನು ಸಿನಿಮಾ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದ್ದೀನಿ. ನಾನು ಓನ್ ಸಬ್ಜೆಕ್ಟ್ ಮಾಡ್ತಾ ಇದ್ದೆ. ಬಟ್ ಇಂಥ ಸಿನಿಮಾ ಸ್ಟೋರಿ ನೋಡಿದ ಸಂದರ್ಭದಲ್ಲಿ ವಾಮನದಲ್ಲಿ ವಾಮನ ಯಾವ ರೂಪದಲ್ಲಿ ಬಂದಿದೆಯೋ ಸೇಮ್ ಅದೇ ಥರ ತಾಯಿ ಸೆಂಟಿಮೆಂಟ್ ಚೆನ್ನಾಗಿದೆ.